ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಶತ್ರುಗಳನ್ನು ಯಾವ ಥರ ನಾವು ಸೋಲಿಸಬೇಕು ಅಂತ ಹೇಳ್ಕೊಡ್ತೀನಿ. ಶತ್ರುಗಳನ್ನು ಸೋಲಿಸೋದು ಅಂತ ಅಂದರೆ ಅವರನ್ನು ಕೆಳಗೆ ಹಾಕಿ ತುಳಿಯೋದು ಅಂತ ಅಲ್ಲ. ಶತ್ರುಗಳ ಅಂತ ಅಂದರೆ ನಮಗೆ ಅವರು ಒಂಥರ ಹೇಗೆ ನಮ್ಮಿಂದ ದೂರ ಇರ್ತಾರೆ ಹೊರತಾಗಿ ಅವರು ಬೇರೆದವ್ರ ಜೊತೆ ಚೆನ್ನಾಗಿರ್ತಾರೆ. ನಮಗೆ ಅವರು ಶತ್ರು ಅಂದರೆ ನಾವು ಕೂಡ ಅವರಿಗೆ ಶತ್ರುನೇ ಆಗಿರ್ತೀವಿ. ಸೊ ಜಸ್ಟ್ ಇದೊಂದು ಟಾಪಿಕನ್ನು ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನನಗೂ ಅನುಭವ ಆಗಿದೆ, ಬಟ್ ಅವರಿಗೆಲ್ಲ ಶತ್ರುಗಳು ಅಂತ ಹೇಳ್ಕೊಂಡು ತಿರುಗಾಡೋಕ್ಕೆ ಆಗಲ್ಲ. ಸೊ ನಾನು ಶತ್ರುಗಳಂತ ಹೇಳೋಕ್ಕೆ ಇಷ್ಟಪಡಲ್ಲ. ಶತ್ರುಗಳು ಅಂತಂದರೆ ನಮ್ಮ ಮಿತ್ರಗಳು ಇದ್ದಂಗೆ ಅವರು, ನಮ್ಮ ಕ್ಲೋಸ್ ಫ್ರೆಂಡ್ಸ್ ಅವರೇ. ಶತ್ರುಗಳನ್ನೇ ನಮ್ಮ ಕ್ಲೋಸ್ ಫ್ರೆಂಡ್ಸ್. ಯಾಕೆ ಅಂತ ಕೇಳ್ತಾ ಇದ್ದೀರಾ? ಯಾಕೆ ಅಂತಂದರೆ ನಮಗೆ ಜಗತ್ತಿನಲ್ಲಿ ಶತ್ರುಗಳು ಅಂತ ಇದ್ರೇ ನಾವು ಒಂದು ಏನಾದರೂ ಗೆಲ್ಲೋದಕ್ಕೆ ಸಾಧ್ಯ. ಯಾವ ಥರ ನಾವು ಶತ್ರುಗಳ ಮುಂದೆ ಇರಬೇಕು ಅಂತ ಅಂದರೆ, ಹೆಂಗೆ ಗೆಲ್ಲಬೇಕು ಶತ್ರುಗಳ ಮುಂದೆ, ಯಾವ ಥರ ಗೆಲ್ಲಬೇಕು ಅಂತ ಒಂದು ಅದರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಶತ್ರುಗಳ ಮುಂದೆ ಯಾವ ಥರ ಗೆಲ್ಲಬೇಕು ಅಂತಂದರೆ, ನಮ್ಮ ಮಾತಿನ ಮುಖಾಂತರ ಗೆಲ್ಲೋದಲ್ಲ. ನಮ್ಮ ಮಾತಿನ ಮುಖಾಂತರ ನಾವು ಏನನ್ನು ಬೇಕಾದರೂ ಗೆಲ್ಬೋದು ಅಲ್ವಾ? ಹಾಗಾದರೆ ನಾವು ಬರೀ ಮಾತು ಹೇಳ್ಕೊಂಡೇ ಆಗತ್ತಾ? ಆಗಲ್ಲ. ಏನೇ ಇರಲಿ, ಮಾತಿನಲ್ಲಿ ಮಾತಾಡಿದ್ರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಮಾತು ಕೊಡಬೇಕು, ಹೆಂಗೆ ಕೊಡಬೇಕು, ಆ ಮಾತನ್ನು ನಾವು ಉಳಿಸ್ಕೊಳ್ಳೋ ಯೋಗ್ಯತೆ ನಮಗಿರಬೇಕು. ಆವಾಗ ನಾವು ಮಾತು ಕೊಡಬೇಕು. ನಾವು ಶತ್ರುಗಳಿಂದಲೇ ಮೇಲೆ ಬರೋದು, ಅದು ಒಂದು ನೆನ್ಪಿಟ್ಕೊಳ್ಳಿ ನೀವು. ಶತ್ರುಗಳು ಇರಲಿಲ್ಲ ಅಂದರೆ ನಾವು ಮೇಲೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಲೈಫ್ನಲ್ಲಿ ಎಂಥ ಒಳ್ಳೆಯ ವ್ಯಕ್ತಿ ಇದ್ದಾನೆ ಅಂದರೂ ಕೂಡ ಶತ್ರುಗಳು ಇದ್ದೇ ಇರ್ತಾರೆ. ಯಾರಿಗೇ ಆಗಲಿ ಶತ್ರು ಇಲ್ಲ ಅಂತ ಅನ್ನೋ ವ್ಯಕ್ತಿ ಯಾರೂ ಇಲ್ಲ ಅಂತ ಅನ್ಕೋತೀನಿ ಲೈಫ್ನಲ್ಲಿ. ಅವ್ನು ಎಷ್ಟೇ ಒಳ್ಳೆಯ ವ್ಯಕ್ತಿ ಇದ್ದರೂ ಅವನಿಗೆ ಒಬ್ಬರಲ್ಲ ಒಬ್ಬರು ಶತ್ರುಗಳು ಇದ್ದೇ ಇರ್ತಾರೆ. ಹಾಗಾಗಿ ಆ ಶತ್ರುಗಳ ಮುಂದೆ ನಾವು ಯಾವ ಥರ ಬದುಕಬೇಕು ಅಂತ ಅಂದರೆ, ನಮ್ಮ ಮಾತಿನ ಮುಖಾಂತರ ಬದುಕಬಾರ್ದು, ಒಂದು ಸಾಧನೆಯ ಮುಖಾಂತರ ನಾವು ಬದುಕಬೇಕು. ಹೇಗೆ ಅಂತಂದರೆ, ಮಾತಿಂದ ಗೆಲ್ಲೋಕ್ಕಾಗದೇ ಇರೋದು ಮೌನದಿಂದ ಗೆದ್ದಿದ್ದು ಹಿಸ್ಟ್ರಿ ಇದೆ ಅಲ್ವಾ? ನಮ್ಮ ಕೆಲಸದಿಂದನೂ ನಾವು ಗೆಲ್ಬೋದು. ಮೌನವಾಗಿರೋದು ಅಂದರೆ ನಮ್ಮ ಸೈಲೆಂಟಾಗಿ ಇದ್ಕೊಂಡು ನಮ್ಮ ಕೆಲಸನ ನಾವು ಗೆದ್ದು ತೋರಿಸ್ಬೇಕು ಶತ್ರುಗಳಿಗೆ. ಅರ್ಥ ಆಯ್ತಾ? ಒಂದು ಯಾವುದೋ ಒಂದು ಫೀಲ್ಡು ಏನೋ ಒಂದು ಎಕ್ಸಾಂಪಲ್ ತಗೊಂಡು ನಾನು ಮಾತಾಡ್ತೀನಿ. ಒಂದು ಎಕ್ಸಾಂಪಲ್ ಯಾವುದು ಅಂತಂದರೆ, ಏನೋ ಒಂದು ಜಗಳ ಆಗಿರುತ್ತೆ, ಏನೋ ಒಂದು ಯಾವುದೋ ಒಂದು ಮ್ಯಾಟ್ರಿಗೆ ಜಗಳ ಆಗಿರುತ್ತೆ. ಒಂದು ಕಾಲೇಜ್ನಲ್ಲಿ ತಗೊಳ್ಳಿ, ಏನೋ ಒಂದು ಮ್ಯಾಟ್ರಿಗೆ ಜಗಳ ಆಗಿರುತ್ತೆ. ಅವನು ಏನೋ ಒಂದು ಟ್ಯಾಲೆಂಟ್ ಇರ್ತಾನೆ ಒಂದು ಮಗ ಒಬ್ಬರು, ಇನ್ನೊಬ್ಬರು ಅಷ್ಟು ಟ್ಯಾಲೆಂಟೆಡ್ ಇರಲ್ಲ. ಇದನ್ನಷ್ಟೇ ಕಂಪೇರ್ ಮಾಡ್ತಾ ಇದ್ದೆ ನಾನು. ಶತ್ರು ಅಂದರೆ ಬೇರೆ ಬೇರೆ ಇದರಲ್ಲಿ ಒಂದು ಬೇರೆ ಬೇರೆ ಥರ ಇರ್ತಾರೆ. ಮತ್ತು ಇವಾಗ ಒಂದು ಸಾಧನೆ ಮಾಡೋದು ಅಂತಾರೆ, ಓ ಮೊದಲು ಬಂದ್ಬಿಟ್ಟು ಅವನು ವಿನ್ ಆಗಿರ್ತಾನೆ, ನೆಕ್ಸ್ಟ್ ಬಂದ್ಬಿಟ್ಟು ಅವನ ಶತ್ರು ವಿನ್ ಆಗಬೇಕಲ್ವ. ಯಾವ ಥರ ವಿನ್ ಆಗಬೇಕು? ಮಾತಿಂದ ಆಗಬಾರ್ದು, ಸಾಧನೆ ಮಾಡಿ ತೋರಿಸ್ಬೇಕು, ಆಯಿತಾ? ಆ ಥರ ಎಲ್ಲ ಮಾಡಿದ್ರೆ ಶತ್ರುಗಳ ಮುಂದೆ ನಾವು ಒಂದು ಗೆದ್ದು ತೋರಿಸ್ದಂಗೆ ಅರ್ಥ, ನಮ್ಮ ಇತಿಹಾಸವನ್ನು ನಾವು ಸೃಷ್ಟಿ ಮಾಡ್ಕೊಂಡಂಗೆ ಅರ್ಥ. ಹಾಗಾಗಿ ಶತ್ರುವಿನ ಮುಂದೆ ನಾವು ಸೈಲೆಂಟಾಗಿ ಇದ್ಕೊಂಡು ನಮ್ಮ ಕೆಲಸವನ್ನು ಮುಗಿಸ್ಕೊಂಡು ನಾವು ನಮ್ಮ ಸಾಧನೆಯತ್ತ ಕಾಲಿಡಬೇಕು. ನಮ್ಮದು ಒಂದು ಸಾಧನೆ ಮಾಡಿದ ಮೇಲೆ ನಮ್ಮ ಶತ್ರುವಿಗೆ ನಾವು ಗೆದ್ದಿದ್ದೀವಿ ಅವರ ಮುಂದೆ ಅಂತ ಅರ್ಥ. ಶತ್ರುಗಳು ತುಳಿತಾನೇ ಇರ್ತಾರೆ, ನಾವು ಹಾಗೆ ಎದ್ದೇಳಬೇಕು, ನಮ್ಮ ಗುರಿನ ನಾವು ಮುಟ್ಟಬೇಕು. ಎಷ್ಟೇ ಬರಲಿ ಏನೇ ಬರಲಿ, ನಮಗೆ ಕಷ್ಟ ಬಂದರೂ ಕೂಡ ನಾವು ಯಾರನ್ನೂ ಎದುರು ಹಾಕೋಬೇಡಿ. ಹಾಗಂತ ಶತ್ರುಗಳ ಮಾತ್ರಕ್ಕೆ ಎದುರು ಹಾಕೋಬೇಡಿ. ನಿಮ್ಮ ಕೆಲಸನ ನೀವು ಮಾಡ್ತಾಯಿರಿ. ಯಾವುದೇ ಒಂದು ಕೆಲಸ ಮಾಡೋದಿದ್ರೂ ಮೌನವಾಗಿ ಕೆಲಸ ಮಾಡಿ, ಆಯಿತಾ? ಮೌನವಾಗಿ ಕೆಲಸ ಮಾಡಿ. ನಮ್ಮನ್ನು ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾವು ಯಾರಿಗೆ ಶತ್ರುಗಳಾಗಿ ಕಾಣಿಸ್ತಾ ಇರ್ತೀವಿ, ಅವರು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಏನು ಮಾಡ್ತಾನೆ ಇವನು, ಏನಾಗುತ್ತೆ ಇವನ ಕಡೆ, ಈ ಥರ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಶತ್ರುಗಳ ಮುಂದೆ ಮಾತಾಡಿ ಕೆಟ್ಟೋರು ಆಗೋಕ್ಕಿಂತ ನಿಮ್ಮ ಕೆಲಸವನ್ನು ನೀವು ಸಮಾಧಾನದಿಂದ ಮಾಡಿ. ನೀವು ಅವರ ಮುಂದೆ ಒಂದು ಯಾವುದೋ ಒಂದು ಒಳ್ಳೆಯ ಒಂದು ಹುದ್ದೆಯಲ್ಲಿ ಇರ್ರಿ, ಆಯಿತಾ? ಅವಾಗ ನಿಮಗೆ ಏನಾಗುತ್ತೆ, ಅವರಿಗೂ ನಿಮಗೂ ಈಕ್ವಲ್ ಆಗುತ್ತೆ. ಅಂದರೆ ಅವರು ನಿಮ್ಮನ್ನು ಕೀಳ ಮಟ್ಟದಲ್ಲಿ ನೋಡ್ತಾ ಇರ್ತಾರೆ. ಆ ಥರ ನೋಡೋದ್ರಿಂದ ಅವರಿಗೆ ಏನು ಯೂಸ್ ಇಲ್ಲ. ಸೊ ನೀವು ಮಾತಿನಲ್ಲಿ ಹೇಳಬೇಡಿ, ಅದನ್ನು ಮಾಡಿ ತೋರಿಸಿ. ಈ ಥರ ನೀವು ಶತ್ರುಗಳ ಮುಂದೆ ಒಂದು ಬಾಯಲ್ಲಿ ಆಗದೆ ಇರೋದು, ಮಾತಿಂದ ಆಗದೆ ಇರೋದು ಮೌನದಿಂದ ಆಗುತ್ತೆ ಅಂತ ಒಂದು ಇದನ್ನು ಮಾಡಿ ತೋರಿಸ್ಬಿಟ್ಟು ಆಮೇಲೆ ಅವರಿಗೆ ಹೇಳಿ, ಆಯಿತಾ? ಅವ್ರು ನೋಡ್ತಾ ಇರ್ತಾರೆ, ನೀವು ವಿನ್ ಆಗಿರೋದನ್ನ ನೋಡ್ತಾ ಇರ್ತಾರೆ, ಗೊತ್ತಿರುತ್ತೆ, ಎಲ್ಲನೂ ಗೊತ್ತಿರುತ್ತೆ. ಆದರೂ ಅವರಷ್ಟಕ್ಕೆ ಅವರು ಇರ್ತಾರೆ, ನಿಮ್ಮದು ಅವರು ಯೋಚನೆ ಮಾಡಲ್ಲ. ಅವಾಗ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರೆ. ಹಾಗಾಗಿ ನೀವು ನಿಮ್ಮ ಕೆಲಸದ ಮೇಲೆ ಗಮನ ಇರಲಿ, ಶತ್ರುಗಳ ಮೇಲೆ ಗಮನ ಬೇಡ. ಶತ್ರುಗಳನ್ನು ತಲೆಯಲ್ಲಿ ಇಟ್ಕೊಳ್ಳಿ, ಆಯಿತಾ? ಆಯ್ತು, ಶತ್ರುಗಳನ್ನು ನೀವು ಉದಾಹರಣೆಯಾಗಿ ಇಟ್ಕೊಳ್ಳಿ, ಆದರೆ ತಲೆಯಲ್ಲಿನೇ ಇಟ್ಕೋಬೇಡಿ ಅವರನ್ನು, ಆಯಿತಾ? ಅವರನ್ನು ಮುಂದೆ ಇಟ್ಕೊಂಡು ಅವ್ರು ನೀವು ಏನೇ ಒಂದು ಕೆಲಸ ಮಾಡುವಾಗ ನೀವು ಸೋಲ್ತೀರಿ ಅಂತ ಅಲ್ಲಿ ಅನಿಸಿದ್ರೆ ಶತ್ರುಗಳನ್ನು ನೆನಪು ಮಾಡ್ಕೊಳ್ಳಿ. ನೀವು ಆವಾಗ ಗೆಲ್ತೀವಿ ಅಂತ ಅನ್ನೋದು ನಿಮಗೆ ಕಾನ್ಫಿಡೆಂಟ್ ಬರುತ್ತೆ, ಆಯಿತಾ? ಆ ಥರ ಮಾಡೋದ್ರಿಂದ ನಿಮಗೆ ಯೂಸ್ ಇದೆ. ನೋಡಿ, ಶತ್ರುಗಳ ಮುಂದೆ ಈ ಥರ ಎಲ್ಲ ಇರಬೇಕು ನಾವು. ನಮ್ಮ ಕೆಲಸದ ಮುಖಾಂತರ ಶತ್ರುಗಳ ಮುಂದೆ ಗೆಲ್ಲಬೇಕು ಅಂತ ಈ ವಿಡಿಯೋನ ನಾನು ಮಾಡಿರೋದು. ಸೊ ನನ್ನ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಕೊಡಿ ಒಂದು, ಹಾಗೆ ಒಂದು ಕಮೆಂಟ್ ಮಾಡಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಧನ್ಯವಾದಗಳು.